ಸೋರುತ್ತಿರುವುದು ಮನೆಯ ಮಾಳಿಗೆ, ಮನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಎಲ್ಲರೂ ಇಲ್ಲೇ ಕುಂದ್ರಲ್ಲ, ಫೋಟೋ ಕಾರ್ಯಕ್ರಮ ಐತೆ. ನಂದೊಂದು ಫೋಟೋ, ನಾ ಇಲ್ಲೇ ಕುಂದ್ರ, ನಂದೊಂದು ಫೋಟೋ.
ಯಪ್ಪ, ಫೋಟೋ ತೆಗಿಯಕ್ಕೆ ನೀನೇ ಇಲ್ಲ. ಹೋದವ ಬೆಂಗಳೂರಿಗೆ.
ವಿಡಿಯೋ ಮಾಡ್ತಿದ್ ಪಾಪ ಎಂತ ಚಂದ.
ಅಲ್ಲಿ ಚಿಕ್ಕಪ್ಪಗೌಡ, ನಿಮ್ಮ ಅವ್ವ ಏನ್ ಹೇಳಿದ್ಲು, ನೀ ಏನ್ ಮಾಡಿದಿ?
ಅದ ಊರಿಂದ ಬಂದಿಪ್ಪ, ಒಂದ್ ಎಂಟು ರೊಟ್ಟಿ ತಿಂದು ಗಡದ ನಿದ್ದೆ ಹೊಡಿ ಅಂತಂದು ಹೋಗಿ ಹೋಗಿ ಇತ್ತದ ಮಕ್ಕೊಂಡಿದ್ದಲ್ಲ.
ರೊಟ್ಟಿ ತಿಂದು ಡುಸ್ ಅಂತ ನಿದ್ದೆ ಮಾಡಿ ಎದ್ದು ಬಂದೇನು?
ಅವ್ನು ದುಡಿಯೋದು ಮಕ್ಕಳದು ಎರಡ ಗೊತ್ತು. ಇಷ್ಟು ದಿವ್ಸ ಇಷ್ಟು ಅದ ಕಲ್ತಿದ್ದ ಅಷ್ಟು ನಾವು ಬರೀ.
ಯಪ್ಪ, ಮನ್ಯಾಗ ಕಾರ್ಯವೈತಿ.
ಹೌದ್.
ಗುಡಿ ತುಂಬಕ ಬಾಳೆಹಣ್ಣು ಬೇಕು, ಬಾಳೆಹಣ್ಣು ತಗೊಂಬಂತ.
ನೀ ಹೆದರ್ಬೇಡ, ನಾ ಪಕ್ಕೆ ಕಲ್ಸಿ ತೊಗೊಂಬರ್ತಾನ.
ಸುದ್ದ ಆತವ ತನ್ನಂಗ ಕಾರ್ಯ.
ಸುಮ್ಮನೆ ಮರ ತಡಿ. ಪಕ್ಯ. ಓ ಗೆಳೆಯ, ಜೀವದ ಗೆಳೆಯ, ನೀನು ಬೇಗ ಬಾರಯ್ಯ. ಬರ್ಲಿಲ್ಲಂದ್ರ ಇವರೆಲ್ಲ ನಮಗ ಒದಿತಾರಯ್ಯ. ಕುಚುಕು ಕುಚುಕು ಕುಚುಕು, ಏ ಕುಚುಕು ಕುಚುಕು ಕುಚುಕು, ಅವು ಚಟಿ ದೋಸ್ತುಗಳು ಕುಚುಕು, ದೋಸ್ತಿ ಮ್ಯಾಲ ಕ್ವಾಪ ಬೇಡ ಕುಚುಕು. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಶಾಲೆ ಪಾಪ ಕಣೋ, ಪಾಪ ಗುರು, ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಅವ್ನ ಕುತ್ತಿಗೆ ಹೆಚ್ಚಿಕು ಹೆಚ್ಚಿಕು. ಎಲ್ಲಾರು ಬಂದಾರಲ್ಲಪ್ಪ, ಎಲ್ಲಾರು ಕುಂತಾರಲ್ಲ ಇಲ್ಲಿ.
ಬಾಳ ಮಂದಿ ಬಂದಾರ.
ಇನ್ನು ಯಾರು ಬರೋದಾರ್ರಿ?
ಬಳ್ಳಾರಿಯಿಂದ ನಮ್ಮ ಅತ್ತೆ ಬರ್ಬೇಕ.
ಬಳ್ಳಾರಿಯಿಂದ ಎಷ್ಟು ದೂರ ಆಕತಿ, ಏನ್ ತಾನ, ಯಾವಾಗ ಬರ್ಬೇಕು, ಏನ್ ತಾನ?
ಏ, ಏ.
ಸುಮ್ನೆ ಎತ್ತಿ ಬಿಡ್ರಪ್ಪ, ಎತ್ತಿ ಬಿಡ್ರಿ.
ಇಲ್ಲಿ ಎತ್ತಾಕ ಏನಿಲ್ಲ, ಹಣ ಇಟ್ಕೊಂಡ್ ಕುಂತೀವಿ ನಾವು ನಾವು.
ಏ, ವಿಷಯ ಎತ್ತಿರಿ ಅಂತ ಹೇಳಿ.
ಹಂಗೆ ಅದೆಲ್ಲ ಹಾಳಾಗೋಲ್ ಬಿಡು. ನಿನಗೆ ಬೆಳಗ್ಗೆ 100 ರೂಪಾಯಿ ಕೊಟ್ಟು ಕಳ್ಸಿದ್ದಿಲ್ಲ?
ಹಾ.
ಬರೋಬ್ಬರಿ ಮಾಡಿಲ್ಲ ವ್ಯವಹಾರ?
ಬರೋಬ್ಬರಿ.
ಏನ್ ಮಾಡಿದಿ?
ಬರ್ಸ್ಕೊಂಡ ಬಂದೇನ್ ಮತ್ತೆ.
ಬರ್ಸ್ಕೊಂಬಂದೆ.
ಹಾ?
ಏನು?
ಅದೇ 00 ಕಾರ್ಡ್ ಬಾ ಅಂದಿದ್ದೆ, 00 ಹಚ್ಚಿ ಬಂದೆ ಅಣ್ಣ. ಒಂದ್ ಬಂದೈತಿ ಈಗ, ಜೀರೋ ಬಂದೈತಿ ಈಗ, ಇನ್ನೊಂದ್ ಜೀರೋ ಬರ್ಬೇಕು ಈಗ.
ಜೀರೋ ಬರಂಗಿಲ್ಲ ನಮ್ಗೆ, ಯಾರು ಸೇರ್ಕೊಂಡು ನಮಗ ಒಂದಾಗ್ ಬರ್ಸ್ತಾರ.
ಯಾಕೆ?
ಏ, ನಿನ್ನವನ್ ಮನ್ಯಾಗ ಕಾರ್ಯ ಐತಿ, ಉಡಿ ತುಂಬಾ ಕಾಣ್ಬೇಕು, ಐದು ಬಾಳೆಹಣ್ಣು ತುಂಬ ಅಂತ ಕೊಟ್ಟಿದ್ದಲ್ಲೇ.
ಬಾಳೆಹಣ್ಣು ಸಾಮಾನು ಕೊಟ್ಟಿದ್ದೆ ನೀ? ನಾ ಓಸೆ ಆಡಿ ಬಂದೆ ಅಲ್ಲೋ ಮಾರಾಯ. ಈಗ ಬಾಳೆಹಣ್ಣು ಬೇಕಾ ಬೇಕು.
ಬಾಳೆಹಣ್ಣು ಬೇಕೇ ಬೇಕು ಕುಡಿಯಾಕ.
ಒಂದ್ ಕೆಲಸ ಮಾಡೋಣ.
ಹೆಂಗ?
ಒಂದ್ ಹಾಳ್ಯಾಗ 5 ಬಾಳೆಹಣ್ಣು ಇಡಲಾಗಿದೆ ಅಂತಂದು ಬರ್ದು ಇಟ್ಟು ಬಿಡೋಣ ಉಡ್ಯಾಗ ಅಷ್ಟೇ, ಮತ್ತೇನೆ.
ಏನ್ ತಲೆ ತಲಿ ಪಕ್ಕೆ, ನಿಂಗೆ ಪಂಚಾಯತ್ ಸಂಬಳ ಎಷ್ಟು ಕೊಡ್ತಾರ?
900 ರೂಪಾಯಿ.
ಹಾ, ಫಕೀರರಿಗೆ 900 ರೂಪಾಯಿ ಈ ತಿಂಗಳ ಸಂಬಳ ಕೊಟ್ಟಿದೆ ಅಂತ ಚೀಟಿ ಹಾಕಿ ಬರ್ತೀನಿ ಕಿಶೆಗಿಟ್ರ.
ಹಾ, ಅದ ಹೆಂಗ?
ಮತ್ತಿದ್ ಹೆಂಗ? ಇಲ್ಲ ಇಲ್ಲ ಇಲ್ಲ.
ಎಲ್ಲಿ?
ಇಲ್ಲ ಕಾಣಲ್ಲ ಈಗ.
ಇದು ಒಂದ ಬಾಳೆಹಣ್ಣು ತೇಲ್ಕೊಂಡ್ ಹೊಂಟಿತ್ತ, ಈಸ್ ಬಿದ್ದು ಹಿಡ್ಕೊಂಡ್ ಬಂದೆ.
ಒಂದ್ ನಡೆಯಂಗಿಲ್ಲ, ಐದು ಬೇಕು.
ಇದನ್ನ ಈ ಸರಿ ಇಡೋ ತೆಗೆದ್ ಮಾಡೋಣ ತಗೋ, ಹಿಂಗೆ ಹಿಂಗೆ.
ಏ ಮಾವ ಬಾಯ್, ಬಾಳೆಹಣ್ಣು ಸಿಕ್ಕಿಲ್ಲ, ಒಂದ ಸಿಕ್ಕತಿ. ಅದನ್ನ ಈ ಸಲ ಇಡೋದು ತೆಗೆಯೋದು ಮಾಡೋನು.
ನಮ್ ಕಡೆ ಇಡೋದು ತೆಗೆದು ಪದ್ಧತಿ ಇಲ್ಲಪ್ಪ.
ಹಾ.
ಇಟ್ರೆ ಐದು ಒಟ್ಟಿಗೆ ಇಡೋದು.
ಹಾ, ಬಾಳೆಹಣ್ಣು ಇಲ್ಲಿ ಹೆಂಗ್ ಮಾಡೋದು ಈಗ?
ಪೇಪರ್ಗೆ ಹಾಕ್ಸ್ತೀನಿ.
ಏನಂತ?
ಕರ್ನಾಟಕದಾಗ ಬಾಳೆಹಣ್ಣಿಲ್ಲಾದ ಒಂದು ಊರ್ ಐತಿ ಅಂತ.
ಕುಂದ್ರ ನಡಿಯಪ್ಪ, ಊರು ಮರ್ಯಾದೆ ಕಳಿತಾನ್ಲಿ ಅವ. ಹಾ, ಎಲ್ಲ ಅಲ್ಲಂದೈತಿ ನೋಡಿ ಅಲ್ಲಿ.
ಇಲ್ಲೊಂದು ಇಲ್ಲೊಂದು
ಈಗ ಇಲ್ಲದೈತಿ ನಡಿ, ಕಟ್ಟಿ ಕಟ್ಟಿ ಕಟ್ಟಿ.
ನೋಡೇ ಬಿಟ್ಟೆನ ಎಲ್ಲ.
ಎಲ್ಲ ಕಾಣಕತ್ತಾವ.
ಕಾಣ್ಸಾಕ್ ಬಿಡ್ತಾನ ಮಾಡಿದ್ದೆ.
ಅದ ಇನ್ನೊಂದ.
ಅದ ನೋಡ.
ನಾಲ್ಕದಾವಲೇ ನೋಡಿಲೆ.
ಏ, ಇದೆಷ್ಟಿದೆ?
1 2 4 5.
ಒಂದು ಒಂದ, ಎರಡು ಎರಡ, ನಾಲ್ಕು ಒಂದ. ನಡಿ.
ನಡಿ ಸುದ್ದ. ಮಾಸ್ತರ್, ಯಾಕೋ ಲೆಕ್ಕ ತಿಳಿಯಲಿಲ್ಲ ನನಗಿದು.
ಓ, ಅದಕ್ಕೆ ಕಲಿಬೇಕು ಅನ್ನೋದು.
ಹಾ ಸರ್.
ಇದೆಷ್ಟಿದೆ?
1 2 4 5.
ಒಂದು ಒಂದ, ಎರಡು ಎರಡ, ನಾಲ್ಕು ಒಂದ. ನಡಿ.
ಮೂರೇನ್ ನಿಮ್ಮ ಆಯಿ ತುರುಬಡಿ ಇಟ್ಟಿ ಮಗನ? ಮೂರ ಅನ್ನವಲ್ಲಿ ಒಮ್ಮಕ್ಳು ಎರಡು ಎರಡು ನಾಲ್ಕು ನಾಲ್ಕತ್ತಿ.
ಮೂರು ಬರವಲ್ದನ ಅದ್ರ.
ಅಲ್ಲ ಐತ್ ನೋಡಿ, ತೆಗಿ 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 ಹೊರ ತೆಗಿ.
ನಾನು ಹೆಂಡತಿ ಕೊಡ್ಬೇಕಂತಿದ್ದೆ ನಾ.
ಮಗನ ಕಾರ್ಯ ಮಾಡಕ್ ತರ್ಸಿ ನಿನಗೆ ಹೆಂಡತಿ ತಂದು ಕೊಡ್ತಿರ್ತೈತೆ. ಯಾವ ನಮ್ನಿ ಸುಡಾಕತ್ತತ್ಲಿ ಅದು?
ಅದು ಕಾಯಿ ಇತ್ತಲ್ಲ, ಹಣ್ಣಿಗೆ ಇಟ್ಟಿದ್ದೆ ನಾ.
ಪಾರಿ ಪಾರಿ ಎಲ್ಲಿರುವೆ ನೀ ನಿನಗಾಗಿ
ಬಾರಿ ಬಾರಿ ಅಂತ ಮಾರಿ ನೋಡಕ್ ಹೋಗೋ. ಎಲ್ಲಿ ಎಲ್ಲಿಡಲಿ?
ನಾಯಿಡವ ನಾಯಿಡವ ನಾಯಿಡವ.
ನಾಯಡ ನಾಯಡ
ನಾ ಬಾಳೆಹಣ್ಣು ಇಡ್ತೀನಿ ಅಂದ್ರೆ ಒಳ್ಳೆ ಒಳ್ಳೆ ಅಂತ ಕೊಡಂಗಲ್ಲ ಅಂದ್ರೆ.
ನಾಯಿಡವ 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 ಇಡವ ಇಡವ ನಾಯಿಡವ.
ಕೊಡ. ಇಂತ ನೀವಿಬ್ರು ಬೇಡ್ತ. ಅಯ್ಯ, ಪದ್ಧತಿ ಅಂತ ಇರ್ತಾವ ಅವು. ಓಡಿಸ್ಕೊಂಡು ಹೋಗಿ ಮದುವೆ ಆದವ್ ನೀನು, ನಿನಗೇನು ಗೊತ್ತಿರ್ಬೇಕು?
ಓ.
ಉಡಿಸ್ಕೊಂಡು ಬಂದಿ.
ಹಾ, ತಾಳಿ ಕಟ್ಟೇನ್ರಿ.
ನನಗ್ ಮೊದ್ಲ ಹೇಳ್ಬೇಕಿಲ್ಲ.
ನೀವ ಕಟ್ಟಿಸ್ಬಿಡ್ತಿದ್ರನ?
ಹಾ, ಅವ್ರ ನಿಂತ ಮದುವೆ ಮಾಡಿಸ್ತಿದ್ದೆ.
ಅದ ಅಂತಾರ, ತಾಳಿ ಕಟ್ಟಿಸ್ತಿದ್ರ ಅಂತೇಳಿ.
ಈರಣ್ಣವ್ರ, ನೀವೇ ಎಂಟಾಗ ಹೋಗಿ ಕುಂದ್ರಿಸಿರಲ್ಲ ಚನ್ನಗೌಡ, ನೀನ್ ಹೆಂಡ್ತಿ.
ಏ ಬ್ಯಾಡ್ರಿ ಬ್ಯಾಡ್ರಿ, ನಾವಲ್ಲೇ ಕಾಲುವೆ ದಾರ್ಯಾಗ ನಮ್ಮ ಹೆಂಡ್ರ ನೋಡಿ ಮೆಚ್ಚಿ ಪಾಸ್ ಮಾಡ್ಕೊಂಡ್ ಬಂದ್ಬಿಟ್ಟಿವಿ ನಾವು.
ಏನಿದೆ ಹೌದು ಅಂತಾರನ? ಕಾಲುವೆ ದಾರ್ಯಾಗ ನಾ ಪಾಸ್ ಮಾಡೇನಿ, ಕಬ್ಬಿನ ಪಡದಾಗ ಪಾಸ್ ಮಾಡೇನಿ ಅಂದ್ರೆ ಏನದು?
ಯಾಕ?
ಹಿರಿಯರು ಎಲ್ಲ ಕುಂತಿರೋದು ಎದಕ್ ಬಂದಾರ ಅವ್ರು?
ಏ, ನಮ್ಮ ಹೆಂಡ್ರ ಇವ್ರಿಗೆ ಯಾಕೆ ತೋರಿಸ್ಬೇಕ್ಲೇ?
ಅಲೇ, ಮತ್ತೆ ಎದಕ್ ಬಂದಾರ ಅವ್ರು? ನಮ್ಮ ಹೆಂಡ್ರ ನೋಡಾಕ ಬಂದಾರ ಅವ್ರು.
ಏಯ್ ಪಕ್ಯ, ಏನದ?
ಮಂದಿ ನಮ್ಮ ಹೆಂಡ್ರ ನೋಡಾಕ ಬಂದಾರ ಅಂತ ಹೇಳಿದೆ.
ಹಂಗ ಹೇಳ ಮತ್ತ. ನಾವ್ ಮಂದಿ ಹೆಂಡ್ರ ನೋಡಕ್ ಬರ್ತೀವಿ ಇಲ್ಲಿ?
ಅಲ್ರಿ, ಮಂದಿ ನೋಡಾಕ್ ಬಂದಾರ ಅಂತ ಹೇಳಿದ್ ನಾ ನಿಮ್ಗ.
ಹಾ, ಹಂಗ.
ನಮ್ಮ ಹೆಂಡ್ರ ಇವ್ರು ತೋರ್ಸಿನಾಗತ್ತ, ತೋರ್ಸ್ಲಿಲ್ಲ ಏನಾಗತ್ತ?
ಈಗ ತೋರ್ಸಿರಂದ್ರ ಚೆನ್ನಾಗ್ ಕೊಂಡು ಹೆಂಡತಿ ಅಂತಂತಾರ, ತೋರ್ಸ್ಲಿಲ್ಲ ಅಂದ್ರೆ ಯಾರು ಹೆಂಡತಿ, ಎಲ್ಲಿ ಆಕಿಕಿ ಅಂತಂದ್ ಗದ್ದಲಕ್ ಬೀಳ್ತಾರ. ಈಗ ತೋರಿಸಿ ಬಿಟ್ರಂದ್ರ ನಾಳೆ ಒಗ್ಯಾಕಂತಂದ ಬಾವಿಗೆ ಹೋದಂತ ಅಕಸ್ಮಾತ್ ಕಾಲ್ ಜಾರಿ ಬಿದ್ಲು ಅಂತ ಅವ್ ಚೆನ್ನಾಗ್ ಗಣತಿ ಸತ್ತಾಳ ನೋಡಲ್ಲಿ, ಚೆನ್ನಾಗ್ ಗಣತಿ ಊರ್ಲಾಕಂದ್ ಸತ್ತಾಳ ನೋಡಲ್ಲಿ, ಚೆನ್ನಾಗ್ ಗಣತಿ ವಿಷ ಕುಡ್ದು ಸತ್ತಾಳ ನೋಡಲ್ಲಿ.
ಹೋಗ್ಲಿ. ಇಲ್ಲಿ ನಾವು ಇನ್ನು ಮದ್ವಿನ ಆಗಿಲ್ಲ, ಆಗ್ಲೇ ಸಾಯಿ ಹೊಡ್ಯಾಕತ್ತಿ.
ಮಾತಿನ ಮುಂದೆ ಹೇಳಾಕತ್ತೆ ನಾನು.
ಹಾ.
ಪಕ್ಯ, ಗಪ್ಪ.
ಯಾಕ ಚುಪ್ಪ?
ದೇವೇಶಿ, ಕೇಳಪ್ಪ, ನಿನಗೇನಾರ ಕೇಳೋದಿದ್ರೆ ಕೇಳು.
ಹಾ, ಬಾಯಪ್ಪ, ಎದ್ದು ಬಾ. ಗೊತ್ತಿತ್ತ ನಿನ್ನ ಇಷ್ಟ ಮಾಡ್ತೀನಿ ಗೊತ್ತಿತ್ತ, ಎದ್ದು ಬಾ. ಏನದು ಕೂಡಿದ ಬಂದಾಗ ನಮ್ಮನೆ ಅಂತಂದ್ರು. ಏನ್ ತಿಳ್ಕೊಬೇಕು ಅವ್ರು?
ಅಣ್ಣ.
ಬಾಳ ಮಾಡಿ ಈ ಹುಡುಗಗ ಟಿಬಿ ಇರ್ಬೇಕು. ನಿನಗ ಟಿಬಿ ಇದ್ರ ನಿಮ್ಮ ಅಣ್ಣನ ನನಗ ಕ್ಯಾನ್ಸರ್ ಇರ್ಬೇಕು ಅಂತ ತಿಳ್ಕೊತಾರ.
ಹೌದಪ್ಪ, ನಿನಗೆ TB, ನಿನ್ ಕ್ಯಾನ್ಸರ್, ಮತ್ತು ನನಗ
ಏಳು.
ಎಷ್ಟು ಪ್ರೀತಿ ಇದೆಯೋ ನಮ್ಮ ಮೇಲೆ.
ಅಣ್ಣ, ಅದನ್ನ ಏನ್ ಅನ್ಕೊಂಡೆ? ಟಿವಿ ಅದು.
ಟಿವಿ ಅಂತ ನೀ ಅನ್ಕೋತಿ, ನೋಡೋರ್ ಕಣ್ಣಿಗೆ ಟಿವಿ ಕಣ್ಣ ಕಾಣ್ತವು.
ಹ್ಞೂ ಹ್ಞೂ, ಗೊತ್ತು ಗೊತ್ತು.
ಹ್ಮ್, ಗೊತ್ತು.
ಪಕ್ಯ.
ಗೊತ್ತು ಯಪ್ಪ.
ಗಪ್ಪ.
ಯಪ್ಪ.
ನಿಮ್ಮ ಹೆಸರೇನು?
ನನ್ನ ಹೆಸರು ಲಲಿತಾ ಅಂತ ಗೊತ್ತಿಲ್ವೇ ತಮಗೆ?
ಯಾಕೆ ಗೊತ್ತಿಲ್ಲ? ಸಣ್ಣವಿದ್ದಾಗ ಲಲ್ಲಿ ಲಲ್ಲಿ ಬಾರಿ ಗೋಲಿ ಗುಂಡ ಆಡುನು ಅಂತಿದ್ದ. ಈಗ ನೋಡು ಮಗ, ನಿನ್ನ ಹೆಸರೇನು ಅಂತ. ಲೇ ಭೀಮಿ, ಹಂಗ ಕೇಳಬಾರ್ದಾಗಿತ್ಲೆ. ಲಲಿತಾ, ನಿನ್ನ ಹೆಸರೇನು ಅಂತ ಕೇಳಬೇಕಾಗಿತ್ತು.
ಏಯ್, ಹಂಗಲ್ಲ ಚೆನ್ನಪ್ಪಗೌಡ, ಈಗ ಸಣ್ಣವರಿದ್ದಾಗ ಒಂದು ಇಟ್ಟ ಹೆಸರು ಬೇರೆ ಆಗ್ತಿರ್ತಾವ, ದೊಡ್ಡವರಾಗ್ಬಿಟ್ಲೆ ಶಾರ್ಟ್ ಕಟ್ನ ಮಾಡ್ಕೊಂಡ್ಬಿಟ್ಟಿರ್ತಾರ.
ಹೌ. ಹ್ಮ್. ಹೆಂಗದು?
ಈಗ ಮಂಜುಳಾ ಅಂತ ಇರ್ತೈತಿ, ಅದನ್ನ ಪ್ರೀತಿಗೆ ಮಂಜಿ ಮಂಜಿ ಮಂಜಿ.
ಹ್ಮ್. ಮಂಜು ಮಂಜಿ.
ಹಾ, ಆಮೇಲೆ ಯಮುನಾ ಬಾಯಿ ಅಂತ ಇರ್ತೈತಿ, ಅದನ್ನ ಪ್ರೀತಿಗೆ ಎಮ್ಮಿ ಎಮ್ಮಿ ಎಮ್ಮಿ.
ಏ.
ಇನ್ನು ತುಳಸಿ ಅಂತ ಇರ್ತೈತಿ, ಅದನ್ನ ಪ್ರೀತಿಗೆ.
ಏ.
ನಿಮ್ಗೆ ಯಾಕೆ ಕಲಿಸ್ತೀರಿ ಇಲ್ಲಿ? ಎದಕ್ ಕಲಿಸ್ತೀರಿ ಹೇಳ್ರಿ.
ಇರ್ಬೇಕು.
ಏನ್ ಮಾತಾಡ್ತಾ ಇದ್ದಾವ? ಏನ್ ಇದಕ್ಕೆ ಇಲ್ಲ. ಕಳ್ಸ್ರಿ ಆ ಕಡೆ.
ಸಣ್ಣ ಮಗು ಅಪ್ಪ ಒಳಗತ್ತ ನೋಡಿ, ಸಮಾಧಾನ ಮಾಡವಂಗ.
ಏನ್ ಮಾಡ್ಯಾರಪ್ಪ ಹಿಂಗ ನೋಡ್ರಿ ನಾನು.
ನಿಮ್ಮ ವಿದ್ಯಾಭ್ಯಾಸ ಎಲ್ಲಿವರೆಗೂ ಬಂದಿದೆ?
ಈ ಸರ್ತಿ PUC ಕುತ್ಕೊಂಡಿದ್ದೀನಿ.
ಏ ಪಕ್ಯ, ಆ ಹುಡುಗೆಲ್ಲ ಪಸಕ್ಕನ ಕುಂತಾಳಂತಲೇ.
ವಾ, ಮನ್ಯಾಗ ಎಲ್ಲಾರು ಕುಂತಿರ್ತಾವ ಬಿಡು ಮರ, ಸುಮ್ಮನೆ ಹೋಗಿ ಬಿಡು ಅಂತ.
ಪಕ್ಯ.
ಯಪ್ಪ.
ಗಪ್ಪ.
ಚಪ್ಪ.
ಕೇಳ.
ಟಂಗ್ ಶಬ್ದದ ಸ್ಪೆಲ್ಲಿಂಗ್ ಏನು?
TONGUE.
ಏನ್ ಪರೀಕ್ಷೆ ಮಾಡ್ತಾರಲ್ಲ ಕನ್ಯೆ ನೀವು? ಅಲ್ಲಿ ಹೋಗಿ ಹೋಗಿ ಆ ಹುಡುಗಿ ಕೇಳಕತ್ತಾನ, ತೆಂಗಿನಕಾಯಿ ರೇಟ್ ಎಷ್ಟು ಅಂತ.
ಹಾ, ಅವು ಸೈಜಿನ ಮೇಲೆ ಇರ್ತಾವ ಅವು. ಆ ಹುಡುಗಿ ಗೊತ್ತಾಗಲ್ಲ.
ಹೆಂಗ?
ಅವು ಈ ಸೈಜಿಗೆ ಒಂದು ರೇಟ್ ಇರ್ತೈತಿ.
ಹೌದು.
ಅವು ಎಳ್ನೀರು ಕುಂಟ ಸೈಜ್ ಇರ್ತಾವಲ್ಲ, ಅದ್ರಾಗ ಈ ಸೈಡ್ ಹಿಂಗ್ ಇರ್ತೈತಿ.
ಎಳ್ನೀರು, ಹೌದೌದು. ಇದೇನು?
ಜೇರ್ಕಾಯಿ ಇದು 25-30 ರೂಪಾಯಿ.
ಹಾ. ಹಾ ಹಾ.
ಇಲ್ಲಿ ಇವು ಏನದವಲ್ಲ 40-50 ರೂಪಾಯಿ ಇವು. ಇದು 25-30 ರೂಪಾಯಿ. ಅದು ಮತ್ತೆ ಗಿಟಕ ಅಂತ ಬರ್ತೈತಿ ಅದ್ರಾಗ, ಅದು ಭಾಳ ರೇಟ್ ಅದು ಗಿಟಕ.
ಹೌದೌದು. ಏ ಕೇಳಿ ಕೇಳಿ, ಮುಂದೆ ತೆಂಗಿನಕಾಯಿ ಅಂಗಡಿ ಇಡೋಮು.
ಹಂಗ ಗಿಟಕ.
ಏ, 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 ಇಲ್ಲಿ ಏನ್ ನಡೆದೈತಿ?
ಹಾ,
ನೀವೇನ್ ನಡೆಸಿರಿ?
ಯಾಕ?
ಅವ ತೆಂಗಿನಕಾಯಿ ರೇಟ್ ಕೇಳಿದಲ್ಲ.
ತೆಂಗಿನಕಾಯಿ ರೇಟ್ ಕೇಳಿದ್ನ?
ಮತ್ತೆ?
TOUNGE tongue ಅಂದ್ರ ಅದ್ರ ಅರ್ಥ ಏನು ಅಂತ ಕೇಳ್ದವ.
ಟಂಗ್ ಅಂದ್ರೆ ಏನ್ರಿ?
ಟಂಗ್ ಅಂದ್ರೆ ನಾಲಿಗೆ.
ಎಲ್ಲಿರ್ತೈತಿ ಅದು?
ಬಾಯಾಗ.
ಟಂಗ್ ಅಂದ್ರ ನಾಲಿಗೆ, ಟಿಂಗ್ ಅಂದ್ರ?
ಹಾ. ನಿಮ್ಮ ಆಯಿ ಕಿರ್ನಾಲಿಗೆ.
ಟಂಗ್ ಅಂದ್ರ ನಾಲಿಗೆ, ಟಿಂಗ್ ಅಂದ್ರ ಇವ್ರ ಆಯಿ ಕಿರ್ನಾಲಿಗೆ.
ಹಾ.
ಏ ಪಕ್ಯ.
ಯಪ್ಪ.
ಕಪ್ಪ.
ಚೊಪ್ಪ.
ಹೈಟ್ ಶಬ್ದದ ಅರ್ಥವೇನು?
ಹಗುರ ಅಂತ ಒಂದ್ ಅರ್ಥ ಆಗುತ್ತೆ, ಪ್ರಕಾಶ ಅಂತ ಒಂದ್ ಅರ್ಥ ಆಗುತ್ತೆ.
ಏ ನಾವಲ್ಲಪ್ಪ, ಇವು ಕನ್ಯಾ ಪರೀಕ್ಷೆ ಕುಂತಿಲ್ಲ, ಟೈಮ್ ಪಾಸಿಗೆ ಕುಂತಾವ ಇವು.
ಏ, ನೋಡು ಲೈಟ್ ಒಳಪ ಇವು ಏನು
ಏನ್ ಕನ್ಯಾ ಪರೀಕ್ಷೆ ಕೇಳೋ ಪ್ರಶ್ನೆ? ಇನ್ನು ತಿಳಿದಾಕಿ ನಮ್ಮ ಅವ್ವ ಅದಾಳ, ನೀನ್ ಹೇಳ್ತೇವ.
ಕೇಳಿ.
ಕರ್ಕೊಂಡು ಒಳಗೆ ಕರ್ಕೊಂಡು ಕೇಳಿ, ಏನವ ಚಪಾತಿ ಮಾಡಕ್ ಬರ್ತಾ, ರೊಟ್ಟಿ ಮಾಡಕ್ ಬರ್ತಾ, ಪಲ್ಯ ಮಾಡಕ್ ಬರ್ತಾ?
ಹೌದು, ಕೇಳಿ ಕೇಳಿ, ನೀನ್ ಮದುವೆ ಆಗೈತೆ ಅಂತ ಕೇಳಿ, ಮಕ್ಳು ಎಷ್ಟಾಗ್ಯಾವ ಅಂತ ಕೇಳಿ, ಮಕ್ಳು ಎಷ್ಟೆಷ್ಟನೇ ಕ್ಲಾಸ್ಗೆ ಹೋಗ್ತಾವ ಅಂತ ಕೇಳಿ.
ಹಾ ಕೇಳಿ. ಹಾ ಕೇಳಿ. ಏ
ಆಮೇಲೆ
ನೀ ಕನ್ಯಾ ಪರೀಕ್ಷೆ ಹೋದ ಹಿಂಗ ಕೇಳಿದ್ದೇನು?
ಯಾಕೆ?
ಮದ್ವೆ ಆಗತ್ತೇನು, ಮಕ್ಳಾಗತ್ತೇನು?
ಓ, ಹಂಗ ಕೇಳಿದೇನ್ರಿ ನಾನು.
ಮತ್ತ ಮದ್ವೆ ಆದವ್ನ ಮಕ್ಳಾದವ್ ತಗೊಂಬಂದು ಕನ್ಯಾ ಪರೀಕ್ಷೆ ಕುಂದಿರ್ತಾರೆ ಏನಿಲ್ಲ?
ನಾಲಿಗೆ ಜಾರ್.
ಏನ್ ಜಾರತ್ತೋ ನಿಂದು?
ಅಕ್ಕ್ಯಾ ಕಪ್ಪ.
ಯಪ್ಪ.
ಸಂಗೀತ ಬರುತ್ತಾ? ಈ ಊರಾಗ ಸಂಗೀತ ಬಲ್ಲವ್ರು ಯಾರು?
ಅದ್ರಾಗ ಏನಾಯ್ತದೆ?
ಹೆಂಗದ ಸಂಗೀತ?
ಹಿಂಗ ಬಣ್ಣದ ತಗಡಿನ ತುತ್ತೂರಿ, ಕಾಚಿಗೆ ಕೊಂಡನು ಕಸ್ತೂರಿ.
ಹ್ಮ್.
ಇದಕ್ಕ ನಾವು ದಾಟಿ ಕೂಡ್ಸೋದಿರ್ತೈತೆ.
ಹೆಂಗದು? ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊರಿನ.
ಹೌದಾ? ಶಭಾಷ್. ಇದೇನ್ ಸರಿ ಅನಿಸ್ಲಿಲ್ಲ.
ಹೌದು.
ಇದಕ್ಕೊಂದ್ ಸ್ವಲ್ಪ ಮಸಾಲೆ ಹಾಕ್ಬೇಕು.
ಹೆಂಗದು?
ಬಣ್ಣದ ತಗಡಿನ ತುತ್ತೂರಿ, ಎಲ್ಲವ್ವ ತಾಯಿ ಕಾಸಿಗೆ ಕೊಂಡನ ಕಸ್ತೂರಿ. ಬಣ್ಣದ ತಗಡಿನ ತುತ್ತೂರಿ.
ಏ ಪಕ್ಯ, ನಿನ್ ಕೇಳಿದ ನಾವು ಸಂಗೀತ ಬರುತ್ತಾನ ಅಂತಂದು.
ಯಪ್ಪ. ನಾವ ಕೇಳಿದ.
ಯಾರು ಕೇಳಿದ್ರಿ?
ಆ ಹುಡುಗಿನ ಕೇಳಾಕತ್ತ ನಾವು ಹಾಡಂತಂದು.
ಕನ್ಯಾ ಸಂಗೀತ ಅಂತಲೇ.
ಹಾ, ಕನ್ಯಾ.
ಬಾ ಬಾ, ಹಾಡ್ ಬಾ, ಚಲೋ ಹಾಡ್ತೀನಿ, ಹಾಡ್ ಬಾ.
ಇವ್ರು ಹಾಡ್ಬೇಕು.
ಕನಸಲ್ಲಿ ಬಂದವನಾರೆ, ಮನದಲ್ಲಿ ನಿಂತವನಾರೆ, ಅವನಾರೋ ನಾ ನೀ ಹೇಳಿ ಗೆಳತಿ, ಕನಸಲ್ಲಿ ಬಂದವ ನಾನೇ. ಜಟೆಯಲ್ಲಿ ಗಂಗೆಯ ಧರಿಸಿರುವ, ಮುಡಿಯಲ್ಲಿ ಚಂದ್ರನ ಮುಡಿದಿರುವ, ಜಟೆಯಲ್ಲಿ ಗಂಗೆಯ ಧರಿಸಿರುವ, ಮುಡಿಯಲ್ಲಿ ಚಂದ್ರನ ಮುಡಿದಿರುವ, ಶೂಲಭುವನ ಕರದಲ್ಲಿ, ತ್ರಿಶೂಲಭುವನ ಕರದಲ್ಲಿ, ನಗುವ ಮೊಗವ ಕಂಡು ಸೋತೆ, ಕನಸಲ್ಲಿ ಬಂದವನಾರೇ, ಮನದಲ್ಲಿ ನಿಂತವನಾರೇ, ಅವನಾರೋ ನಾ ಕಾಣೆ, ನೀ ಹೇಳಿ ಗೆಳತಿ, ಕನಸಲ್ಲಿ ಬಂದವ ನಾನೇ.
ಒಂದು ಸುಮಾರ್, ಒಂದು ಸುಮಾರ್, ಒಂದು ಸುಮಾರ್, ಒಂದು ಸುಮಾರ್.
ವಂಡರ್ಫುಲ್, ವಂಡರ್ಫುಲ್, ವಂಡರ್ಫುಲ್.
ಏನದು ಒಂದ್ರ ಸುಮಾರು ವಂಡರ್ಫುಲ್?
ಹಾಡು ಚಲೋ ಆಗೈತಿ, ಇನ್ನೊಂದ್ಸಲ ಹಾಡ್ರಿ ಅನ್ನಕಂತಾರಲ್ರಿ.
ಏಯ್, ವಂಡರ್ಫುಲ್ ಒನ್ಸ್ ಮೋರ್ ಅಂದಂಗದು.
ಹಾ ಹಾ.
ಹಾ ಹಾ, ಏನ್ರಿ ಈರಮ್ಮನವ್ರ, ನಿಮ್ಗೆ ಕನ್ಯಾ ಮನಸ್ಸಿಗೆ ಬಂತಾ?
ಬಂದಂಗ್ರೆ.
ನೀವೆಲ್ಲಾರು ಒಪ್ಕೊಂಡ್ರಿ ಅಂದ್ರೆ ನಮ್ದು ಒಪ್ಪಿಗೆ ಐತ್ರಿ.
ಮತ್ ನಿಮ್ಮ ಮನಸ್ಸಿಗೆ ಬಂದೈತಿಲ್ರಿ ಕನ್ಯೆ?
ನನಗೇನು ಕೇಳ್ತಿರು? ಕನ್ಯಾ ನೋಡಿದ ತಕ್ಷಣ ಗುರುವೇ ತಿಪ್ಪೇಶ.
ಈ ರಾಯಣ್ಣ ಮಾತಿಗೊಮ್ಮೆ ಗುರುವೇ ತಿಪ್ಪೇಶ್ ಅಂತ ಯಾಕಂತನ್ಲಿ?
ತಿಪ್ಪೆ ಗುಟ್ಟ್ಯಾನಂತವ, ಅದಕ್ಕೆ ತಿಪ್ಪೇಶ ತಿಪ್ಪೇಶ ಅಂತಿರ್ತಾನ.
ನಿನಗೆ ಹೆಂಗ್ ಗೊತ್ತು?
ಅಂದ್ರ ಇವ್ರವ್ವ ತುಂಬು ಗರ್ಭಿಣಿ, ಕಸ ಹುಡುಗ್ಯಾಳ, ಕಸ ಚೆಲ್ಲಕಂತಂದು ತಿಪ್ಪಿಗೆ ಹೋಗ್ಯಾಳ. ತಿಪ್ಪಿ ಹೋಗ್ಬಿಡ್ಲಿ ಒದ್ದಾಡಕತ್ಬಿಟ್ಟಾನ ಒಳಗ. ಯವ್ವ ನಾ ಬರ್ತೇನೆ, ಯವ್ವ ನಾ ಬರ್ತೇನೆ ಅಂತ. ಬೇಡ ಸುಮ್ಮನೆ, ನಾ ಇಲ್ಲಿ ತಿಪ್ಪೆ ಹತ್ರ ಅದೇನಿ, ಮನೆಗೆ ಹೋಗಿನ್ ಬಾ ಅಂತಂದ್ರೆ ಕೇಳಲಿಲ್ಲ ಅಂತ. ಇಲ್ಲ ನಾ ಬರೋಣ ಅಂತ ಧಣ್ ಅಂತ ಜಿಗದ್ಬಿಟ್ಟು.
ಹೌದು, ಈ ವಿಷಯ ನಿನಗೆ ಹೆಂಗ್ ಗೊತ್ತು?
ಇದೆಲ್ಲ ನಡೆಯೋ ಹೊತ್ನಾಗ ನಮ್ಮಪ್ಪ ತಿಪ್ಪೆ ಹತ್ರ ಇದು ಕುಂತಿದ್ದ, ನೋಡ್ಕೊಂಬಂದ್ ನಮ್ಮ ಮುಂದೆ ಹೇಳಿದ.
ತಿಪ್ಪೆ ಗುಡ್ದವೆ ನೀವು? ತಿಪ್ಪೆ ಗುಡ್ಡೆ.
ಇಲ್ಲಿ ಏನ್ ನಡೆದೈತಿ, ಏನೇನ್ ನಡ್ಸಾಕತ್ತೀರಿ ನೀವು? ತಿಪ್ಪಿ ಗೊಬ್ಬರ ಏನದ?
ಅಂದ್ರೆ ತಿಪ್ಪಿ ಗೊಬ್ಬರ ತಗೊಂಡ್ರನ ನಾವು ವೀರ್ಯ ಗೊಬ್ಬರ ತಗೊಂಡು ಹೊಲಕ್ಕೆ ಹಾಕೋಣ ಅಂತ ವಿಚಾರ ಮಾಡಕತ್ತೀವಿ.
ಅದು ಬಿಡ್ರಿ, ಇಲ್ಲಿ ಏನ್ ನಡೆದೈತಿ, ಏನ್ ಕತಿ? ಭೀಮೇಶ ಬಾರಪ್ಪ ಇಲ್ಲಿ. ನೋಡಪ್ಪ, ಇಷ್ಟಂತ ಎಲ್ಲ ಆತು. ಈಗ ನಿನ್ಗ ವರದಕ್ಷಿಣೆ ವರೋಪಚಾರ ಏನಾರ ಕೇಳ್ದಿದ್ರ ಈಗ ಕೇಳು. ಯಾಕಂದ್ರ ಕಾಡಿ ಕೂಡ್ಬೇಕಂತ, ಕೂಡಿ ಕಾಡಬಾರ್ದಂತ.
ಆಯ್ತು ಚೇರ್ಮನ್ರಿ, ನಾನ್ ನಿಮ್ಮ ಹತ್ರ ತಿಳಿಸ್ತೀನಿ, ನೀವು ಅವ್ರಿಗೆ ತಿಳಿಸಿ ಹೇಳ್ರಿ.
ನೀವು ಸೊನ್ನೆ ಮಾಡಿ ಹೇಳ್ತೀರಾ?
ಸೊನ್ನೆ ಮಾಡಿ ಹೇಳ್ತೀನಿ.
ಸರಿ ಹೇಳಿ. ಹ್ಮ್ ಹ್ಮ್
ನೀವೇನ್ಲೇ ಸರ್ಕಲ್ನಾಗ ಹೆಬ್ಬ ಮಾಡ್ಸೋರ್ ಗತಿ ಮಾಡಕತ್ತ?
ಬೇಡ ಅಂದ್ಬಿಡು ಮದ್ವಿ.
ಯಾಕ?
ಮನಿ ಮರ್ಯಾದೆ ಹೋಗುತ್ತೆ ನೋಡು.
ಮನೆ ಮರ್ಯಾದೆ?
ಅವ್ನಿಗೆ ಮದ್ವಿ ಮಾಡಿಸಿದಿ, ನಿಮ್ ಮನಿ ಮರ್ಯಾದೆ ಹೋಗುತ್ತೆ ನೋಡು.
ಯಾಕ್ಲೆ ಅಂತದ್ದೇನಾತ?
ಚಂದ ಹೇಳಕತ್ತ ನೋಡವ.
ಏನಂದವ?
ಮದುವೆಯಾಗಿ 10 ತಿಂಗಳು ನಾ ಇಟ್ಕೊಂತೇನಿ.
ಆಮೇಲೆ?
ರಾಯಣ್ಣವರ 11ನೇ ತಿಂಗಳಿಗೆ ಊರ್ಲ ಹಾಕಿ ಸಾಯಿಸ್ತೇನೆ ನಾನು. ಆಮೇಲೆ ಹಿಂಗೇನ್ ತೋರಿಸಿರಲ್ಲ, ನಡಬರ್ಕ ಹಿರಿಯರು ಕೂಡಿ ಏನ್ ಮದುವೆ ಮಾಡಿರಲ್ಲ, ಕೈಗೆ ಬೇಡಿ ಹಾಕೊಂಡು ಹೊಂಡ್ರಿ ಮಕ್ಕಳ, ಪೊಲೀಸರು ಸ್ಟೇಷನ್ ಹಾಕಿ ಓದಿತಾರ ಓದಿಸ್ಕೊಂಡು ನನಗೇನ್ ಹೇಳ್ತೇನೆ.
ಇಷ್ಟೆಲ್ಲ ಅದ ವಾಯುಗಳು. ಏ, ಬ್ಯಾಡ ಬ್ಯಾಡ್ರಿ, ಮದ್ವಿ ಕ್ಯಾನ್ಸಲ್ ಮಾಡಿಬಿಡ್ರಿ, ಬೇಡ.
ಆ ರೀತಿಯಲ್ಲಿ ನೀವಿಬ್ರು.
ಮತ್ತೇನ್ರಿ, ನನ್ನ ಸ್ನೇಹಿತ, ಪ್ರಾಣ ಸ್ನೇಹಿತ ತಿಳಿಸಿ ಹೇಳೋದವ.
ಅದನ್ನ
ಹಾ, ಮತ್ತೆ
ಏನ್ರಿ ಇದು 10 ತಿಂಗಳು ಬಾಳೆ ಮಾಡೋದು?
10 ತಿಂಗಳು ಬಾಳೆ ಮಾಡೋದವ.
10 ತಿಂಗಳು ಬಾಳೆ ಮಾಡ್ತಾನಂತ.
10,000 ರೂಪಾಯಿದು 10 ಕಟ್ಟು 1 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ರಿ ಅಂದವ.
ವರದಕ್ಷಿಣೆ?
ಹಾ.
ಮತ್ತಿದು 11ನೇ ತಿಂಗಳು ಮತ್ತಿದು ಉರ್ಲಾಕೋದು?
ಒಂದ್ ತೊಲಿ ಉಂಗುರ ಕೇಳ್ದವ ಮಾಡಿ. ಅದು 2 ತೊಲಿ ಚೈನ್ ಬಂಗಾರದ್ದು.
ಮತ್ತಿದು ಪೊಲೀಸ್ ಬಿಡಿ ಹಾಕೋದು?
ರಾಡೋ ವಾಚ್.
ಮತ್ತಿದು ಜಾರ್ಜ್ ಜಾರ್ಸ್ ಓದಿದ್ದು?
ಯಮಹ ಕೇಳಿದವ.
ಯಮ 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 ತಗೊಂಡ್ ಏನ್ ಮಾಡ್ತಾರಲಿ?
ಯಮನ ವಾಹನ ಏನು?
ಕ್ವಾಣ.
ಕ್ವಾಣ ಕೇಳೇನವ.
ಕ್ವಾಣ?
ಹೌದು.
ಎದಕ್ಕದು?
ಅಲೇ ಪಂಚಾಯತಿ ನೌಕರಿ ಎಷ್ಟು ದಿವಸ ಇರ್ತೈತಿ ಇದು? ಭಾಳ ಅಂದ್ರೆ ಒಂದ್ 2-3 ವರ್ಷ.
ಹೌದು.
ಆಮೇಲೆ ಏನ್ ಮಾಡ್ಬೇಕು ಉದ್ಯೋಗ? ಅದಕ್ಕೆ ಈಗ ಒಂದ್ ಕ್ವಾಣ ತಗೊಂಡ್ ಸಾಕೊಂತ ಇರೋದಪ್ಪ. ಆಮೇಲೆ ಕ್ವಾಣ ಹೊಡ್ಕೊಂಡು ಹಳ್ಳಿ ಹಳ್ಳಿ ಹೊಂಟು ಬಿಡೋದು.
ಏನಂತ?
ಒಂದ್ ಎಮ್ಮಿಗೆ 400-500 ರೂಪಾಯಿ, ದಿವ್ಸಕ್ಕೆ 10 ಎಮ್ಮಿ ಸಿಗಲಿ.
5,000.
ಎಷ್ಟು? 5,000 ಆತಿಲ್ಲ? ತಿಂಗಳಿಗೆ ಎಷ್ಟಾಯ್ತು?
1.5 ಲಕ್ಷ ರೂಪಾಯಿ.
ಆಮೇಲೆ ವರ್ಷಕ್ಕೆ ಎಷ್ಟಾಯ್ತು?
ಲೆಕ್ಕನ ಇಲ್ಲ.
ಮತ್ತೆ ಅದ್ರ ಲೆಕ್ಕ ಹಾಕಕತ್ತಾನ.
ಏನ್ ನನಗೂ ಒಂದೆರಡು ಕ್ವಾಣದ ಮರಿ ಕೊಡ್ರಿ.
ಅಕಸ್ಮಾತ್ ಎಮ್ಮಿ ಸಿಗ್ಲಿಲ್ಲ ಅವಾಗ?
ನೀವ್ ಅದಿರಲ್ಲ ಅವಾಗ.
ಎದಕ್ಕಲೇ?
ಫೋನ್ ಮಾಡಿ ಹೇಳ್ತಾರ ಅವ್ರು.
ಹಾ.
ಹಂಗಾರ ಹೇಳ.
ಅಲ್ಲಿ ಇಲ್ಲಿಂದ ಫೋನ್ ಮಾಡಿ ಹೇಳ್ತಾರ ಅವ್ರು. ರಾಯಣ್ಣರ ಅಂದ್ರೆ ನಗರನ ಅವ್ರು.
ಹ್ಮ್.
ಕ್ವಾಣದ ಮರಿ ಕೇಳಿದ್ನ ನಾವ.
ಹಾ.
ಯಮಹ ಮೋಟರ್ ಸೈಕಲ್ ಟ್ರರ್ ಅಂತ ಹೋಗತ್ತಲ್ಲ, ಅದನ್ನ ಕೇಳಿದ್ದವ.
ಸಾಮಾನ್ ಅದಾವಲ್ಲೇ ಒಳಗ.
ಹಾ, ಆಯ್ತು ಶೆಟ್ರ ಬರಲೆ.
ಓ ಇದ.
ನೋಡ್ರಿ, ನಿಮ್ಮ ಅಳಿಯಾಗವ ಇಷ್ಟೆಲ್ಲ ವರದಕ್ಷಿಣೆ ವರೋಪಚಾರ ಕೇಳಾಕತ್ತಾನ, ಮತ್ ಇದಕ್ ನಿಮ್ಮ ಅಭಿಪ್ರಾಯ ಏನೈತೆ ಅನ್ನೋದು ಈಗ ತಿಳಿಸ್ಬಿಡ್ರಿ.
ನೋಡ್ರಿ ರಾಯಣ್ಣವ್ರ, ನಂದು ಏನೈತಿ ಎಷ್ಟೈತಿ ಅಂತ ಮೊದ್ಲಿಂದ ನೀವ ನೋಡ್ಕೊತ ಬಂದಿರಿ. ನಿಮಗ್ ಬಿಟ್ಟು ನಾ ಯಾರಿಗೂ ತೋರ್ಸೇ ಇಲ್ಲ. ಮೊದ್ಲು ಹೆಂಗಿತ್ತಲ್ಲ ಈಗಲೂ ಆಟ ಐತಿ.
ಏನ್ರಿ?
ಅದ ರೀ ಹೊಲ ಮನಿ.
ಮತ್ ಹಂಗಾರ ಹೇಳ್ರಿ.
ಇನ್ನೇನ್ ಸ್ವಲ್ಪ ಚಾಲು ಚೂರು ಆಗ್ತಾರವ, ಅದು ನನಗ ಸ್ವಲ್ಪ ತೀರ್ಥಯಾತ್ರೆ ಬೇಕು.
ಹಾ.
ಹೌದು ಬಿಡ್ರಿ, ತೀರ್ಥ ಯಾತ್ರೆ ಅಂದ್ರ ಅಂಗಡಿಯಿಂದ ಮನಿಗ್ ತಮ್ಮಂದ್ ಕುಡಿದ್ರ ಅದು ತೀರ್ಥ.
ಏನಿದೆ ತೀರ್ಥಯಾತ್ರೆ? ಹಾ.
ಅಂಗಡಿಯಾಗ ಕುಡಿದು ತೇಲಾಡ್ಕೊಂಡ್ ಬರ್ತೇವಲ್ಲ, ಅಲ್ಲಿ ತೀರ್ಥ ತಗೊಂಡು ಯಾತ್ರೆ ಮಾಡ್ಕೊಂತ ಬಂದ್ಬಿಡೋದು.
ಹಾ.
ಹಂಗಲ್ಲಪ್ಪ, ಕಾಶಿ ರಾಮೇಶ್ವರ ಗಯಾ.
ಅದ ಹೆಚ್ಚಿಗೆ ಆತಂದ್ರ ಅಲ್ಲೇ ಗಯ ಆತಾಗ.
ನೋಡ್ರಿ, ನನ್ಗೆ ಇರೋದ್ ಏನೈತಿ, 4 ಎಕರೆ ಹೊಲ, 4 ಅಂಕಣದ ಮನಿ.
ಹೌದು.
ಅಣ್ಣ ತಮ್ಮ ಇಬ್ರು ಅರ್ಧ ಅರ್ಧ ಹಂಚ್ಕೊಳ್ಳಿ, ಯಾರು ಬೇಡ ಅಂತಾರ?
ನೋಡಪ್ಪ ಭೀಮೇಶಿ, ನಿಮ್ಮ ಮಾವಗರೆಲ್ಲ ಇಷ್ಟೆಲ್ಲ ಅಂತಾರ, ಮತ್ತೆ ಹೆಂಗ ಇದಕ್ಕ?
ನೋಡು ಮಾವ, ನಿನ್ನ ಹೊಲ ಮನಿ ತಗೊಂಡ್ ನಾ ಏನ್ ಮಾಡ್ಲಿ? ನನಗ್ ಬೇಕು ಹಣ, ಹಾರ್ಡ್ ಕ್ಯಾಶ್.
ಚಿಟ್ಟಿಡ್ದನವ.
ಅಲ್ಲೋ
ನಾ ಕೇಳಿದಷ್ಟು ಹಣ ಕೊಡದಿತ್ತು ಮದುವೆ ಹಾಕಿನಿ, ಇಲ್ಲ ಅಂದ್ರೆ ಬಂದ್ ದಾರಿ ಸುಂಕಿಲ್ಲ ಅಂತ ಹೋಗಿ.
ಅಲ್ಲೋಯಪ್ಪ, ನಿನಗೆ ರೊಕ್ಕನ ಬೇಕತ್ತಂದ್ರ ಊರಿಗೆ ಹೋಗ್ರಿ, ಆ ಹೊಲ ಮನಿ ಮಾಡ್ಕೊರಿ, ಅದರಿಂದ ಬಂದ ರೊಕ್ಕನ ಅಣ್ಣ ತಮ್ಮ ಹಂಚ್ಕೊರಿ, ಯಾರು ಬೇಡ ಅಂತಾರ?
ಬರೋಬರಿ ಯೋಗ್ಯವಾದ ಮಾತು.
ನಾ ಯಾಕೆ ನಿನ್ನ ಹೊಲ ಮನಿ ಮಾರಕ್ ಹೋಗ್ಲಿ ಮರೆಯ? ನನಗೇನಾದ್ರು ಹಣ ಅಷ್ಟೇ ಬೇಕು.
ಅಲ್ಲೋ ಭೀಮೇಶಿ, ನಿಮ್ಮ ಮಾವ ಮನ್ಯಾನವ ಅದಾನ, ಹೊರಗಿನವ ಅಲ್ಲ ಅವ. ಏನ್ ಕೊಟ್ಟಾನ ಮತ್ತೆ ತಗೊಂಡ್ ಮದ್ವೆಯಾಗ?
ಯವ್ವ, ಈ ವಿಷಯದ ನಿನಗೆ ಗುರ್ತಾಗಂಗಿಲ್ಲ, ನೀ ಸುಮ್ಮಿರು.
ವಿದೇಶಿ, ಇದೇ ನಿನ್ನ ಕೊನೆ ನಿರ್ಧಾರನ?
ಹೌದು, ಇದೇ ನನ್ನ ಕೊನೆಯ ನಿರ್ಧಾರ.
ತಂಗ್ಯವ್ವ, ನನ್ನ ಮಾತು ನನಗೆ ಮುಟ್ತು, ನಿನ್ನ ಮಾತು ನಿನಗೆ ಮುಟ್ತು. ಏನು ನನ್ನ ಮಕ್ಕಳು ನಿನ್ನ ಮನೆಯಾಗಿದ್ರೆ ಆರಾಮಾಗಿರ್ತಾರಂತ ನಿಮಗೆ ಕೊಡ್ಬೇಕಂತ ಆ ದೈವಕ್ಕೆ ಬಂದಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಶೆಟ್ರ ಶೆಟ್ರ ಶೆಟ್ರ, ನನ್ನ ಮಾತ್ರ ಕೇಳ್ತೀರ? ಯಾಕೆ ಮಾತಾಡ್ತೀರಿ ನೀವು? ಸುಮ್ಮನೆ ಈಗೇನು ಒಲ್ಲೆನಕತ್ತಾನಲ್ಲ ಅವ ಭೀಮೇಶಿ.
ಮತ್ ನೋಡ್ರಿ,
ನಮ್ಮ ಚೆನ್ನಾಗೌಡ್ರಿಗೆ ಒಂದು ದೊಡ್ಡದು ಕೊಡ್ರಿ, ಸಣ್ಣದು ಹೊಡ್ಕೊಂಡು ಹೋಗ್ಬಿಡ್ರಿ.
ಇದು ಯೋಗ್ಯವಾದ ಮಾತು.
ಹೌದಾ?
ಇಲ್ಲ, ನಾ ಕೊಟ್ರ ಎರಡು ಒಂದ ಮನೆ ಕೊಡವ.
ಹೌದ್ರಾ?
ಹಾ, ಹೌದು.
ಅದ ನಿಮ್ ತೀರ್ಮಾನ? ಒಂದ್ ರೇಟ್ ಮಾಡಿ ಎರಡು ಇವ್ರಿಗ ಕೊಟ್ಟು ಬಿಡ್ರಿ.
ಹೆಂಗ?
ಅದೇಂಗ ಅಂತಂದ್ರೆ ನಮ್ ಕಡೆ ಒಂದು ಇದೈತ್ರಿ, ಈಗ ಆಫರ್ ಸ್ಕೀಮ್ ಬಂದೈತ್ರಿ.
ಆಪರ್ ಆಪರ್ ಐತಿ.
ಏನಪ್ಪದ?
ಒಂದ್ ತಗೊಂಡ್ರ ಒಂದು ಫ್ರೀ ಐತಂತಾರೆ.
ನಮ್ಮ ಅಪ್ಪ ಚೇಂಜ್ ಐತಲ್ಲ, ಅವೆರಡು ತಗೊಂಡ್ರ ಇದು ಫ್ರೀ ಐತಿ.
ಹೆಂಗ?
ಓಕೆ, ನೀನು ನನ್ನ ಪ್ರಾಣ ಸ್ನೇಹಿತ ಹೌದಿಲ್ಲ?
ವಾ, ಹೌದು.
ಒಂದ್ ಕೆಲಸ ಮಾಡ್ಲಿ, ಅವೆರಡು ನಾ ತಗೋತೀನಿ, ಇದೊಂದು ನೀ ತಗೋಲಿ.
ಏನು? ಹಾ, ಹೌದು, ಹಂಗಾರೆ ಏನ್ ತಗೊಂಡ್ ನಾ ಏನ್ ಮಾಡ್ಲಿ? ಹೌದು.
ಲಲವ ಬರವ ಬರವ, ನಿಮ್ಮ ಹತ್ರ ನಿಮ್ಮ ಅತ್ತಿ ಹತ್ರ ಆಶೀರ್ವಾದ ತೋರಿ.
ಆಂಟ್ರಲ್ಲ ಯಾರ ಲಘು ಲಘು ಹೊಂಟ್ರಲ್ಲ, ನಿಮ್ ಬಸ್ಸಿಗೆ ಊರದವ?
ಊರಿಗ್ ಬಸ್ ಅದಾವು, ಬಸ್ಸಿಗೆ ಊರದವು.
ನಮ್ಮೂರಿಂದ ಯಾವ ಬಸ್ ಇಲ್ಲಿ ಎಲ್ಲ ಖಾಲಿ ಆಗ. ಬರೀ ಒಳಗ ದೊಡ್ಡವ್ರು ಮಾತಾಡೋದೈತಿ.
ಅಪ್ಪ ಬೈತಾರ.
ಏನ್ ಬೈತಾನ ನಾನೆಲ್ಲ ತಿಳಿಸಿ ಹೇಳ್ತೀನಿ, ನಡಿ ನೀವು ಒಳಗ.
ಬೈತಾರ.
ಇವ್ರವ್ರು, ಇವರ ತಾಯಿನ, ಇವ್ರ ಅಕ್ಕನ, ಇವರ ತಂಗಿನ, ಇವರ ತಮ್ಮನ ಕರ್ಕೊಂಡ್ ಬಂದಿದ್ರೆ ಮಾತುಕತೆ ಹಾಕಿದ್ದಿಲ್ಲನ?
ಓಕೆ, ಒಂದ್ ಸ್ವಲ್ಪ ಸುಮ್ಮನಿರ್ಲಿ. ಯವ್ವ, ಅವೆರಡೂ ಹುಡುಗಿಯರು ಈ ಮನೆ ಸ್ವಸ್ಥರ ಆಗ್ಬೇಕು ಅನ್ನೋ ಆಸೆ ನಿಂಗೆ ಐತಲ್ಲ?
ಆಸೆ ಐತಪ್ಪ, ನನ್ನ ಮಕ್ಕಳು ಮಕ್ಳು ಇಲ್ಲಿ.
ನಡಿ ಒಳಗೆ, ನಾ ಎಲ್ಲ ಬಗೆಹರಿಸ್ತೀನಿ. ಏ ಮಾವ, ಹೋಗ್. ಅದು ನಿಮ್ಮ ಊರಿಗೆ ಹೋಗಿ ಅದೇನು ಜಮೀನ್ ಐತಿ, ಏನು ಮನೆ ಐತಿ, ಅಷ್ಟು ಮಾರು. ಅದೇನ್ ರೊಕ್ಕ ಬರುತ್ತಲ್ಲ, ಆ ರೊಕ್ಕನ ತಂದೆ ಅವ್ನ ಕೈಯಲ್ಲಿ ಕೂಡ ಅವ್ನ ತಾಳಿ ಕಟ್ಟಿ.
ಅಲ್ಲ ಚೆನ್ನಪ್ಪಗೌಡ, ಎಲ್ಲಾ ರೊಕ್ಕ ಅವನಿಗೆ ಕೊಟ್ರ ಮತ್ ನಿನಗೂ ವರದಕ್ಷಿಣೆ ಕೊಡ್ಬೇಕಲ್ಲ?
ಆ? ಹೌದು, ತಮ್ಮನ ಅಷ್ಟು ಕೇಳ್ಯಾನ ಮತ್ತ ಅವ್ರ ಅಣ್ಣ ಅವ್ರಿಗಿಂತ ಎರಡರಷ್ಟು ಕೇಳವ ಮತ್ತ ನಾನು.
ಹ್ಞೂನಪ್ಪ, ಮತ್ ನಿನಗೆ ಎಲ್ಲಿಂದ ತಂದ್ಕೊಳ್ಳಿ ವರದಕ್ಷಿಣೆ?
ಏ ಮಾವ, ನೀ ನನಗೆ ವರದಕ್ಷಿಣೆ ಕೊಡ್ತೀಯ? ಏ, ನಾ ಅಷ್ಟು ಶಾಲಿ ಕಲ್ತೀನಿ, ಇಷ್ಟು ಶಾಲಿ ಕಲ್ತೀನಿ ಅಂತ ಹೇಳಿ ವರದಕ್ಷಿಣೆ ರಕಮನ್ನ ಏರಿಸಿ ಈ ಹೆಣ್ಣಿನ ಕಣ್ಣೀರಿಗೆ ಕಾರಣವಾದ ವರದಕ್ಷಿಣೆ ಹಣದ ಮ್ಯಾಗ ಬದುಕುವ ಸರ್ಕಾರಿ ಗುಲಾಬಿ ಗಂಡಸಲ್ಲೋ ನಾನು. ನಾನು ಪುಂಡು ಒಕ್ಕಲಿಗಾದಿದ್ದು, ಆ ಪುಂಡು ಒಕ್ಕಲಿಗಾದಿನಿ. ಹಿರಿಯರು ಬಿಟ್ಟು ಹೋದಂತ ಆಸ್ತಿ ಐತಿ, ದೇವ್ರು ಕೊಟ್ಟಂತ ಶಕ್ತಿ ಐತಿ. ನಾ ಮನಸ್ಸು ಮಾಡಿದ್ರ ಉತ್ರಿ ಮಳೆ ಸಮಯಕ್ಕೆ ಸರಿಯಾಗಿ ಹೊಡಿತು ಅಂತಂದ್ರ ನೀ ಕೊಡೋ ವರದಕ್ಷಿಣೆ 10 ಪಟ್ಟು ರೊಕ್ಕನ ನನ್ನ ತೋಟದ ಒಂದು ಒಪ್ಪಾರ್ಯಾಗ ಬೆಳೆದ ಅದ್ರಾಗ ನಿನ್ನ ನಿನ್ನ ಮಕ್ಕಳನ್ನ ಹೋಗೋದು ಬಿಟ್ಟೆ. ವರದಕ್ಷಿಣೆ ಕೊಡ್ತಾನಂತ, ವರದಕ್ಷಿಣೆ ಕೊಡಬಾರ್ದ ಇಲ್ಲ. ಹೆಣ್ಣಿನ ದುಡ್ಡಿನ ಸಂಬಂಧ ಬಾಯಿ ಹೋಗುವಂತ ನೋಡಿ, ಹಿಂಗ್ ಕೊಡೋ ವರದಕ್ಷಿಣೆನ. ಲೇ ಸದ್ಯ, ದಿನ ಬೆಳಗಾದ್ರೆ ಪೇಪರ್ನಾಗ ಓದಿ ನನಗೆ ಹೇಳ್ತಿದ್ರಿ ಎಣ್ಣ, ಇಂಥ ಊರಾಗ ವರದಕ್ಷಿಣೆ ಸಂಬಂಧ ಪಾಪ ಒಂದು ಹುಡುಗಿನ ಸಾಯ್ತಾರ, ಒಂದು ಹುಡುಗಿ ನೇಣು ಹಾಕೊಂಡೈತಿ, ಒಂದು ಹುಡುಗಿ ವಿಷ ಕುಡ್ಸತೈತಿ ಅಂತದ್ದು ತಿಳಿದವಾಗಿ ನೀನ ವರದಕ್ಷಿಣೆ ತಗೋತೀಯ. ಆದ್ರೆ ನೀ ವರದಕ್ಷಿಣೆ ತಗೊಂಡ್ರೆ ತಾಳಿ ಕಟ್ಟುದಾದ್ರ ಈ ನಿಮ್ಮ ಅಣ್ಣನ ನಿಂದು ತೀರ್ಮಾನ ತಿಳ್ಕೊಂಬ. ಇರೋಬ್ಬರ ಆಸ್ತಿಯನ್ನ ನಿನ್ನ ಹೆಸರಿಗೆ ಬರಿತೀನಿ, ನೀನ ಮದುವೆಯಾಗಿ ಸುಖವಾಗಿರು. ನಾ ಈ ಜನ್ಮದಾಗ ಮದುವೆ ಆಗಲ್ಲ, ಆ ಜನ್ಮ ಬ್ರಹ್ಮಚಾರಿ ಆಗಿರ್ತೀನಿ ಹೋದ್ರೆ.
ನಡಿ ಚೆನ್ನಾಗಿ ನಾನು ಬ್ರಹ್ಮಚಾರಿ ಆಗಿಬಿಡ್ತೇನೆ.
ಹೆಂಡ್ರ ಮಕ್ಕಳು ನಿನ್ನ ಹೆಸರು ಹೊಯ್ಕೋಬೇಕೇನು?
ರಿನ್ಯೂವಲ್ ಮಾಡ್ಸೋಣಂತಾರೆ.
ತಪ್ಪಾಯ್ತಣ್ಣ ನಂದು. ಕಲ್ಕಿ ಬಾತಿಗೆ ಧರ್ಮರಾಜ ಕೆಟ್ಟ ಅಂತ ಯಾರ್ದೋ ಮಾತು ಕೇಳಿ ಏನೇನೋ ಮಾತಾಡ್ಬಿಟ್ಟೆ. ನೀನ್ ಮುಂದೆ ನಾನು ನೀ ಹೆಂಗ್ ಹೇಳ್ತಿ ಹಂಗ ಕೇಳ್ತೀನಿ. ನೀ ಹೆಂಗ್ ಮದ್ವೆ ಆಗಂತಿ ಹಂಗ ಮದ್ವೆ.
ಇದ್ದಲೇ ನನ್ನ ತಮ್ಮ ಅಂತಂದ್ರ ಇಲ್ಲ ಹಿಂಗ ನನ್ನ ತಮ್ಮನ ಮನಸ್ಸು ಹಾಲಂತಾದ್ಲೇ.
ಹಾ. ಹೌದು ಚೆನ್ನಾಗೌಡ, ಆ ಹಾಲಿಗೆ ಹುಳಿ ಹಿಂಡಿದ ಮಗ ಯಾವವ? ಹುಳಿ ಹಿಂಡಿದ ಮಗ ಯಾವವ? ಏಯ್!
ಯಾರು ಬದ್ರಾಕತ್ತೀಯೋ ಫಕೀರ?
ಅಲ್ರಿ, ನಮ್ಮ ಭೀಮೇಶ್ ಅಣ್ಣ ನೋಡ್ರಿ, ಎಷ್ಟು ಸ್ವಚ್ಛ ಮನುಷ್ಯದವ್ರಿ ಅಂತ.
ಹೌದು ಹೌದು, ಪಾಪ.
ಅಂತದ್ದು ವರದಕ್ಷಿಣೆ ಬೇಕು ಬೇಕು ಅಂತ ತಲೆ ಕೆಡಿಸ್ಬಿಟ್ಟಿದ್ರಲ್ಲ, ಅವ್ನು ಹುಳಿ ಹಿಂಡಿದ ಮಗ ಯಾವವ?
ಯಾರ ತಲೆ ಕೆಡಿಸಿರ್ತಾರ ಬಿಡು, ಹೋಗ್ಲಿ ಆ ಕಡೆ. ವಿಷಯ ಬಿಡು ಹೋದು.
ಹಾ, ಹೋಗ್ರಿ. ಸರಿ, ಹೋಗ್ಲಿ, ಊಟ ಮಾಡಿ ಹೋಗ್ರಿ, ಊಟ ಮಾಡಿ. ಎಲ್ಲಿ ಯಾಕಡೆ ಹೋಗಿರ್ರಿ? ಯಾಕಡೆ ಹೋಗಿರ್ರಿ? ಈ ಕಡೆ ಹೋಗಿರ್ರಿ. ಈ ಕಡೆ ಹೋಗ್ಬೇಡ್ರಿ, ಅಲ್ಲಿ ಹೆಣ್ಮಕ್ಳು ಅದಾರ, ಆ ಕಡೆ ಹೋಗ್ರಿ.
ಹೆಣ್ಮಕ್ಳಿದ್ದಲ್ಲೇ ಹೋಗೋಣ.
ಹಾ, ನಡ್ರಿ.